ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡ್ಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಮಾಡ್ಯಾವಪ್ಪ ಅಂತಂದ್ರೆ ಉದ್ದಿನ ವಡಿ. ಉದ್ದಿನ ವಡಿ ಹೆಂಗೆ ಮಾಡೋದಂತೆ ನೋಡೋಣಂತ. ಆರು ತಾಸು ಉದ್ದಿನ ಬೇಳೆನ ನೆನೆಸಿಟ್ಟಿದ್ವಿ ರೀ. ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಅಕ್ಕಿ ರೀ, ಸಣ್ಣ ಗ್ಲಾಸ್ ಇರ್ತೈತೆ ನೋಡ್ರಿ, ಆ ಗ್ಲಾಸ್ ಒಳಗೆ ಅರ್ಧ ಗ್ಲಾಸ್ದಾಗ ಅರ್ಧ ಹಾಕ್ಬೇಕು ನೋಡ್ರಿ. ಆಮ್ಯಾಗ ಇದನ್ನು ಚಂದ ನೀರು ಹಾಕ್ಬಾರ್ದು ನೋಡ್ರಿ. ನೀರು ಹಾಕ್ಲಾರ್ದಂಗೆ ಇದನ್ನು ಚಲೋ ಹೊತ್ನಾಗ ನುಣ್ಣಗೆ ರುಬ್ಕೋಬೇಕ್ರಿ ಇದನ್ನ ಗಟ್ಟಂಗೆ, ಅಂದ್ರೆ ಉದ್ದಿನ ವಡಿ ನಿಮಗೆ ಚಲೋ ಬರ್ತಾವ್ರಿ. ಆಮ್ಯಾಗ ಸಣ್ಣಂಗೆ ಇಲ್ಲಿ ನೋಡ್ರಿ ಹಸಿ ಕೊಬ್ಬರಿ ನೀರು, ಇದು ಹಸಿ ಕೊಬ್ಬರಿನ ಚಲೋ ಹೊತ್ನಂಗೆ ಕರೆಕ್ಟಾಗಿ ಮಾಡ್ಕೊಂಡ್ವಿ ರೀ. ಹಸಿ ಅಂದ್ರೆ ಫುಲ್ ಹಸಿ ಇರಂಗಿಲ್ಲ, ಸ್ವಲ್ಪ ಒಣ ಒಣ ಅದು ಕಟ್ ಮಾಡ್ಕೊಂಡು ಇದಕ್ಕೆ ಆ್ಯಡ್ ಹಾಕ್ಕೊಂಡೇವೆ ನೋಡ್ರಿ. ಆಮ್ಯಾಗ ಹಸಿ ಮೆಣಸಿನ್ಕಾಯಿ ರೀ, ಇವನ್ನ ಸಣ್ಣಂಗೆ ಹೆಚ್ಕೊಂಡು ಇವನ್ನ ಇದಕ್ಕೆ ಆ್ಯಡ್ ಮಾಡ್ಕೊಂಡೇವ್ರಿ. ಆಮ್ಯಾಗ ಕರ್ಬೇವು ನೋಡ್ರಿ, ಕರ್ಬೇವಿನ ಸದ್ಯಕ್ಕೆ ಇದಕ್ಕೆ ಸಣ್ಣಂಗೆ ಹೆಚ್ಕೊಂಡು ಇದಕ್ಕೆ ಆ್ಯಡ್ ಮಾಡೀವಿ. ಇಲ್ಲ ನೀವು ಇದಿಷ್ಟು ರುಬ್ಬಿ ಹಾಕೋದು ಹಾಕೋತೀವಿ ಅಂತಂದ್ರೆ ಓಕೆ, ಇಲ್ಲ ಅಂದ್ರೆ ಹಿಂಗೆ ಹಾಕೋತೀವಿ ಅಂದ್ರೆ ಹಾಕೋರಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಂಡೇನಿ ರೀ. ನಮ್ಗೆ ಎಷ್ಟು ಬೇಕು ನೋಡ್ರಿ ರುಚಿಗೆ ಅಷ್ಟು ಹಾಕ್ಕೊಂಡೇನಿ ರೀ. ಆಮ್ಯಾಗ ಇದಕ್ಕೆ ಇದು ಜೀರಿಗೆನೂ ಆ್ಯಡ್ ಮಾಡ್ಕೊಂಡೇನಿ ರೀ. ಆಮ್ಯಾಗ ಒಂದು ಒಂದೇ ಒಂದು ಚಿಟಿಕೆ ಅಷ್ಟು ಇಂಗಿನ ಪುಡಿನೂ ಇದಕ್ಕೆ ಹಾಕೊಂಡೇನಿ ನೋಡ್ರಿ. ಈಗ ಇದನ್ನು ಒಂದೇ ಡೈರೆಕ್ಷನ್ ಒಳಗೆ ರೀ ಹಿಂಗೆ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ಆಮ್ಯಾಗ ಒಂದ್ಸತ ರೈಟ್ ಒಂದ್ಸತ ಲೆಫ್ಟ್ ಮಾಡ ಮಾಡೋಂಗಿಲ್ಲ ರೀ. ಒಂದ್ಸತ ರೈಟ್ ಮಾಡಾಕತ್ವಿ ಅಂದ್ರೆ ರೈಟ್ ಡೈರೆಕ್ಷನ್ದಾಗ ಇದನ್ನು ಕರೆಕ್ಟಾಗಿ ನಾವು ಮಿಕ್ಸ್ ಮಾಡ್ಬೇಕ್ರಿ. ಇಲ್ಲ ಇಲ್ಲ ಲೆಫ್ಟ್ ಡೈರೆಕ್ಷನ್ದಾಗ ಮಾಡತ್ವಿ ಅಂದ್ರೆ ಅದು ಲೆಫ್ಟ್ ಡೈರೆಕ್ಷನ್ದಾಗ ಅಷ್ಟೇ ಮಾಡ್ಬೇಕ್ರಿ. ಈಗ ಬರ್ರಿ, ಈಗ ಉದ್ದಿನ ವಡಿನ ಎಣ್ಣೆ ಒಳಗೆ ಕರ್ಯಾಕ ಬಿಡೋದಂತ್ರಿ ನೋಡ್ರಿ. ಈಗ ಬಿಟ್ವಿ ನಾವು, ನೋಡ್ಬೋದು ನೀವು ಎಷ್ಟು ಚಲೋ ಬರಾಕತ್ತಾವಂತಂತ ಹೇಳಿ. ಪ್ಲೀಸ್ ನನ್ನ ಚಾನಲ್ ಎಲ್ಲರೂ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮ್ಯಾಗ ಯಾರು ಹೊಸ್ದಾಗಿ ನೋಡ್ತೀರಿ ನೋಡ್ರಿ, ಒಂದು ಒಂದು ಬಿಟ್ಟು ಹತ್ತು ವಿಡಿಯೋ ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಆಮ್ಯಾಗ ಬೆಲ್ ಐಕಾನ್ ಮ್ಯಾಗ ಮತ್ತೆ ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೋಡ್ರಿ ಉದ್ದಿನ ವಡಿ ಈಗ ಸಣ್ಣ ಉರಿ ಒಳಗೆ ಕರ್ಕೋಬೇಕ್ರಿ. ಜೋರು ಉರಿ ಒಳಗೆ ಉರಿ ಒಳಗೆ ಏನಾರ ಕರ್ಕೊಂಡು ಬಂದ್ರೆ ಮ್ಯಾಗ ಅಷ್ಟೇ ಅದು ಕಲರ್ ಬರ್ತೈತ್ರಿ, ಬಟ್ ಒಳಗೆ ಅದಕ್ಕೆ ಚಲೋತ್ನಂಗೆ ಕರ್ ಕರ್ದಿರಂಗಿಲ್ಲ. ಅದ್ರ ಸಂಬಂಧ ಸಣ್ಣ ಉರಿ ಒಳಗೆ ಕರ್ಕೋಬೇಕ್ರಿ. ಈಗ ನೋಡ್ರಿ ಕರ್ದ್ವಿ, ಇದನ್ನೀಗ ಬರ್ರಿ ಇದನ್ನೀಗ ತೆಗಿಯೋಣಂತ ಒಂದು ಪ್ಲೇಟಿಗೆ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ಅಂತೇಳಿ. ಆಮ್ಯಾಗ ಕಲರ್ ಕಲರು ಸದ್ಯಕ್ಕೆ ಸೇಮ್ ಹೋಟೆಲ್ನಂಗೆ ಬಂದೈತ್ರಿ. ಆಮ್ಯಾಗ ಬಾಯಾಗ ಟೇಸ್ಟ್ ಸದ್ಯಕ್ಕೆ ಹೋಟೆಲ್ನಾಗ ಬಂದೈತಿ. ಬರ್ರಿ ಈಗ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣಂತ ಹೆಂಗಾಗೈತೆ ಅಂತೇಳಿ. ನೋಡ್ರಿ ಎಷ್ಟು ಸಾಫ್ಟ್ ಸಾಫ್ಟಾಗಿ ಭಾಳ ಚಲೋ ಬಂದೈತ್ರಿ ಒಳಗು. ಈಗ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ ತಡ್ರಿ, ಹೆಂಗಾಗೈತಂತೆ ನೋಡೋಣಂತ. ಅಯ್ಯೋ ಭಾಳ ಸೂಪರ್ ಆಗ್ಯಾವ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ, ತಿನ್ರಿ, ಟ್ರೈ ಮಾಡಿರಿ ಮನೆಯೊಳಗೆ ಒಂದ್ಸತ ಅಂತ ಹೇಳ್ತೇನೆ. ಆಮ್ಯಾಗ ನಿಮ್ಮ ಸಣ್ಣ ಸಣ್ಣ ಮಕ್ಳು ಅವ್ರಿಗೆ ಮಾಡ್ಕೊಡ್ರಿ, ಅವರು ಭಾಳ ಇಷ್ಟಪಡ್ತಾರೆ ಅಂತ ಹೇಳ್ಕೊಂತ ಇವತ್ತಿನ ವ್ಲಾಗ್ ಇಲ್ಲೇ ಮುಗ್ಸಾತೆ ನೋಡ್ರಿ.